ಅದೇ ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪುರಸಭೆಯ 2025-26ನೇ ಸಾಲಿನ ಅಂದಾಜು ಆಯವ್ಯಯ ಸಭೆಯಲ್ಲಿ ಚನ್ನಗಿರಿಯ ಪುರಸಭೆಯ ಅಧ್ಯಕ್ಷೆ ಲಕ್ಷ್ಮೀದೇವಿ ನರಸಿಂಹಮೂರ್ತಿ ಬಜೆಟ್ ಮಂಡಿಸಿದ್ದು, ಈ ಬಾರಿ ಪುರಸಭೆಗೆ ನಿವ್ವಳ ಆದಾಯವು 41,36,000 ರುಗಳು ಬರಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಸವರಾಜ್ ಶಿವಗಂಗಾ, ಹಾಗೆಯೇ ಪುರಸಭೆಯ ಉಪಾಧ್ಯಕ್ಷರಾದಂತಹ ಸರ್ವಮಂಗಳ, ಹಾಗೆಯೇ ಚನ್ನಗಿರಿ ಪುರಸಭೆಯ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ ಹಾಗೂ ಚನ್ನಗಿರಿ ಪುರಸಭೆಯ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೊಸ ಬಿಲ್ಡಿಂಗ್ ಕಾಣ್ತದೆ.
26ನೇ ಸಾಲಿನ ಅಂದಾಜು ಆಯವ್ಯಯ ಗೋಸ್ವಾರೆ. ಆರಂಭಿಕ ಶುಲ್ಕ 24 ಕೋಟಿ 24,263.
24 ಲಕ್ಷದ
263.
ಈ ಕೋಟಿ ಕೋಟಿ.
42,56,61,400. ಒಟ್ಟು ಸ್ವೀಕೃತಿಗಳು. ಒಟ್ಟು ಆದಾಯ 48,80,85,663. ಒಟ್ಟು ವೆಚ್ಚಗಳು 42,39,49,663.
ಹಂಗೆ ಹೇಳ್ರಿ ಮೇಡಮ್, ಮೈಕು.
ಅಂತಿಮ ಶುಲ್ಕ 41,36,000ಗಳು.
ಉಳಿತಾಯ ಬಜೆಟ್ ಅಂತ ಹೇಳ್ರಿ.
ನಮ್ಮ ಪುರಸಭೆಯ ಈ ವರ್ಷದ ಉಳಿತಾಯ ಬಜೆಟ್ ಅಂತಿಮ ಶುಲ್ಕ 41,36,000ಗಳು.
ಇಂಪಾರ್ಟೆಂಟ್ ನಾನಿರ್ಬೇಕಾಗಿರೋ ಅದು ಚೆಕ್ ಮಾಡ್ರು ಅಂತ ಹೇಳಿಸ್ತಾರೆ ಮಾತಾಡೋರು.
ಬೇಡ ಇನ್ನು.
ಅದಕ್ಕೆ ನೀವುಗಳು ಕೂತ್ಕೊಂಡು ಒಂದು 3 ತಾಸು ಮಾಡ್ರಿ, ಯಾಕೆ ಅವಸರ ಮಾಡ್ತೀರಿ? ಅಪರೂಪಕ್ಕೆ ಮೀಟಿಂಗ್ ಕರ್ತೀರಿ.
ಸರಿ.
ಅದಕ್ಕೆ ಮತ್ತೆ ಆರಾಮ್ ಕೂರ್ರಿ. ಈಗ ಒಂದು ಕೆಲಸ ಮಾಡ್ರಿ, ಅದ್ಯಾವ ಸಬ್ಜೆಕ್ಟ್ ಹೇಳಪ್ಪ, ಓದಪ್ಪ ಬೇಗ. ಯಾವ ಸಬ್ಜೆಕ್ಟ್?
ಏನ್ ಸಮಸ್ಯೆ?
ಹರಾಜು ಬಿಡ್ದಾರರ ಕೋರಿಕೆಯಂತೆ ದಿನಾಂಕ 20-3-2025ರಂದು ವಾರದ ಸಂತೆ ಮತ್ತು ಖಾಸಗಿ ಬಸ್ ನಿಲ್ದಾಣ ಹರಾಜು ಕಟ್ಟಿದ್ವಿ. ಹರಾಜು ಪಟ್ಟಿಯಲ್ಲಿ ಪುರಸಭಾ ಸದಸ್ಯರು ಮತ್ತು ಹರಾಜು ಖಾಸಗಿ ಬಸ್ ನಿಲ್ದಾಣ ರಿಪೇರಿ ಇರುವುದರಿಂದ ಮುಂದೂಡಕ್ಕೆ ಕೋರಿಕೆ ಸಲ್ಲಿಸಿದರು. ಆ ಪ್ರಕಾರ ಮಾನ್ಯ ಅಧ್ಯಕ್ಷರು ಈ ದಿನಾಂಕ 24/3/2025ರಂದು ನಡೆಯುವ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುವಾಗಿ ತಿಳಿಸಿರ್ತಾರೆ. ಈ ಬಗ್ಗೆ ಮಾನ್ಯ ಅಧ್ಯಕ್ಷರು ಸಭೆ ನಡೆಸಿ ಚರ್ಚೆ.
ಏನಾಗ್ತದೆ, ಈಗ ರಿನೋವೇಷನ್ಗೆ ದುಡ್ಡು ಹಾಕಿದೀವಿ, ಅದು ಇನ್ನೊಂದು ವಾರ 10 ದಿನದ ಸ್ಟಾರ್ಟ್ ಮಾಡ್ತೀವಿ.
ಎಷ್ಟು ಅಮೌಂಟ್ ಹಾಕಿದ್ರು?
1 ಕೋಟಿ ಎಷ್ಟೇ ಅದು?
1 ಕೋಟಿ 30 ಲಕ್ಷ.
1 ಕೋಟಿ 30 ಲಕ್ಷ ಬಸ್ ನಿಲ್ದಾಣ ನವೀಕರಣಕ್ಕೆ ಹಾಕಿದೀವಿ. ಈಗ ಬಸ್ ನಿಲ್ದಾಣದೊಳಗೆ ಯಾವ ಬಸ್ ನಿಲ್ಲಲ್ಲ, ರೋಡಲ್ಲಿ ನಿಂತ್ಕೊಂಡು ಹೋಗೋ ಒಂದು ವ್ಯವಸ್ಥೆ ಆಗ್ತದೆ.
ಸರ್, ಅಲ್ಲ ಸರ್, 1 ಕೋಟಿ 30 ಲಕ್ಷ ಜಾಸ್ತಿ ಸರ್, ಅದು ಯಾವ
ಇದು 2022-23 SSP
ಅದೇ ಅದನ್ನೇ
ಸರ್, ಮೊನ್ನೆ ಅದನ್ನ ಟೆಂಡರ್ ಕರೆದ್ರಂತೆ ಮೊನ್ನೆ, ಯಾರು ಹಾಕಿಲ್ಲ ಅಂತ
ಅದನ್ನೇ ಜಾಸ್ತಿ ಮಾಡಿದ್ರು.
ಹಾಕಿ
ಒಂದು ಇಂಜಿನಿಯರ್ ಹೇಳಿದೆ ಸರ್, ಕೇಳಿ ನೋಡ್ರಿ.
ಯಾರು ಹಾಕಿಲ್ಲ ಸರ್, ಈಗ ಮತ್ತೆ ರೀಟೆಂಡರ್ ಮಾಡಿದ್ದಾರೆ.
ಮತ್ತೆ ಇನ್ನೊಂದು ಸರ್, ಇವರು ಸರ್, ಒಂದು ನಿಮಿಷ, 20 ರೂಪಾಯಿ ಇತ್ತು, 30 ರೂಪಾಯಿ ಮಾಡಿದಾರೆ ಇವ್ರು.
ಅದು
ಯಾರು ಕೇಳಿ ಮಾಡಿದ್ರು? ಯಾರು ಸದಸ್ಯರು ಗಮನ ತಂದಿಲ್ಲ ಇವರು.
ಏನ್ 30 ರೂಪಾಯಿ?
ಈ ಸ್ಟ್ಯಾಂಡ್ ಫೀಸ್ 30 ರೂಪಾಯಿ ಪಾಂಪ್ಲೆಟ್ಸ್ ಮಾಡ್ಸಿದಾರೆ ಇವರು. ಬಸ್ ಜಗದಿ ಸರ್, ಸ್ಟ್ಯಾಂಡ್ ಫೀಸು 20 ರೂಪಾಯಿ ಇರೋದನ್ನ 30
ಜಾಸ್ತಿ ಭಾಳ ವರ್ಷ ಮಾಡಿದ್ರು.
ಒಂದ್ ನಿಮಿಷ ನಾಗಣ್ಣ ಕೂತ್ಕೊ ಹೇಳ್ತೀನಿ.
ರೂಪಾಯಿ. ಹಾಂ,
ಒಂದ್ ನಿಮಿಷ ಚಿಂತೆ ಮಾಡೋಕಿದ್ ಯಾಕೆ?
ಇದು ಅಡ್ಮಿಷನ್ ಪೀರಿಯಡ್ ಮಾಡಿದ್ರು ಸರ್.
ನಮ್ಗೆ ಗಮನಕ್ಕೆ ಬಂದ ಸದಸ್ಯರ ಗಮನಕ್ಕೆ.
ಅಲ್ಲ ಅಲ್ಲ, ಅದು ಅಡ್ಮಿನಿಸ್ಟ್ರೇಷನ್ ಪೀರಿಯಡ್ ಅಲ್ಲಿ ಆಗಿದೆ, ನಿಮ್ ಗಮನಕ್ಕೆ ಬರಲ್ಲ ಅವಾಗ.
ಅಲ್ಲ ಸರ್, ಅಲ್ಲ ಸರ್,
ಈಗ ಅದ ಸರ್, ಈಗ ಅದು ನಿಮ್ಗೆ ಅಧಿಕಾರ ಇದೆ ಸರ್, ಕಡಿಮೆ ಮಾಡ್ಬೋದು ಸರ್.
ಅಲ್ಲ, ಅವಾಗ ಬಾಡಿ ಅಡ್ಮಿನಿಸ್ಟ್ರೇಷನ್ ಇದ್ರಲ್ಲ, ಆ ಸಂದರ್ಭದಲ್ಲಿ ಆಗಿದೆ. ಬೇಕಿದ್ರೆ ನೀವು ಮತ್ತೆ ಚರ್ಚೆಗೆ ತರ್ರಿ ವಿಷಯನ, ತಂದು ನೀವೇನ್ ತೀರ್ಮಾನ ಮಾಡ್ತೀರಿ ಮಾಡ್ರಿ.
ಅಲ್ಲ ಸರ್, ಇರ ಒನ್ನಲಾಗಿಲ್ಲ, ಏನಿಲ್ಲ ಸರ್. ನಮ್ಮೂರಾಗ 30 ರೂಪಾಯಿ ಹೆಂಗ್ ಸರ್ ಅದು?
ಅಲ್ಲ ನಾಗಣ್ಣ, ಈಗ ಮತ್ತೆ ಚರ್ಚೆಗೆ ಸಬ್ಜೆಕ್ಟ್ ಕೊಡ್ರಿ.
ಹಾಂ,
ಈಗ ಈಗ ಆಗದ ಆಗ ಹೋಗಿದೆ, ಈಗ ಮತ್ತೆ ಮರು ತೀರ್ಮಾನ ನೀವು ತಗೊಳ್ರಿ ಬೇಕಿದ್ರೆ.
ವಿಚಾರ ಹೇಳಿದ್ ನಾನು ಈಗ ಸಬ್ಜೆಕ್ಟ್ ಬಂದ ಈಗ.
ಏನ್ರಿ ಮತ್ತೆ ಅಧ್ಯಕ್ಷ ಅಪ್ಪಣೆ ಮೇರೆಗೆ ಸಬ್ಜೆಕ್ಟ್
ಅದೇ ಸರ್, ಹೌದು ಸರ್.
ಬಿಡ್ರಿ, ನಾವು ಮಾಡ್ಕೊಳ್ಳೋಣ ಆಮೇಲೆ ಅದು ಅಷ್ಟೇ.
ಸೇರಿಸಿ, ಅದಕ್ಕಿಂತ ಮುಂಚೆ ತಡೀರಿ, ಹಳೇದೆಲ್ಲ ಬೇಡ. ಈಗ ಅದು ಬಸ್ ರಿನೋವೇಷನ್ ಇವಾಗ ಟೆಂಡರ್ ಮತ್ತೆ ರೀಕನ್ವೇಷನ್ ಆಗುತ್ತೆ. ಅಲ್ಲಿವರೆಗೂ ಈಗ ಏನ್ ಯಥಾಸ್ಥಿತಿ ಇದೆ ಹಂಗಿರ್ಲಿ.
1 ಕೋಟಿ
ಏನ್ ಕೆಲಸ ಮಾಡ್ತಾರೆ
ಟೆಂಡರ್ 2 ವರ್ಷ ದುಡ್ಡು ಬಂದದ್ದು, ಈಗ 23ರದ್ದು ಆಯ್ತು.
ಏ ನೋಡ್ರಪ್ಪ ಸದಸ್ಯರ, ನಿಮ್ದೇ ಬಸ್ ಸ್ಟ್ಯಾಂಡ್
ನಮ್ದಲ್ಲ ಸರ್, ಪಬ್ಲಿಕ್ ಸರ್ವಜನಕರು.
ಅಲ್ಲ, ಪುರಸಭೆದಂತ ನಿಮ್ದು ಅಂದ್ರೆ.